ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಈ ಸೀಸನ್ ನಲ್ಲಿ ಇದೇ ಮೊದಲ ಬಾರಿಗೆ ಯಾವುದೇ ರೀತಿಯ ಗಲಾಟೆ ಇಲ್ಲದೆ, ಪದ ಬಳಕೆ ಇಲ್ಲದೆ, ತುಂಬಾ ಅಂದ್ರೆ ತುಂಬಾ ಎಂಟರ್ಟೈನಿಂಗ್ ಆಗಿ ಫನ್ನಿ ಆಗಿರುವಂತ ಒಂದು ಪ್ರೋಮೋ ರಿಲೀಸ್ ಆಗಿದೆ ಬಿಗ್ ಬಾಸ್ ಕಡೆಯಿಂದ. ಈಗಾಗಲೇ ನಿಮ್ಗೆ ಎಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಮನೆ ಈ ಒಂದು ವಾರದ ಮಟ್ಟಿಗೆ ಬಿಬಿ ಕಾಲೇಜ್ ಆಗಿದೆ. ಸೊ ಈ ಒಂದು ಬಿಬಿ ಕಾಲೇಜ್ ನಲ್ಲಿ ಇವತ್ತು ಬಿಬಿ ಫೆಸ್ಟ್ ಇದೆ. ಸೊ ಬಿಬಿ ಫೆಸ್ಟ್ ಇರೋದ್ರಿಂದ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಸಾಂಗ್ಸ್ ನ ಆಡ್ತಾ ಇದ್ದಾರೆ, ಡುಯೆಟ್ ನ ಆಡ್ತಾ ಇದ್ದಾರೆ. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ಕಲರ್ಸ್ ಕನ್ನಡದ ನಾಯಕ ನಟಿಯರು ಮನೆಗೆ ಜಡ್ಜಸ್ ಆಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ಅಂಡ್ ಇವರ ಜೊತೆಗೆ ಬಿಗ್ ಬಾಸ್ ಮನೆಯ ಪ್ರಿನ್ಸಿಪಾಲ್ ಆದಂತಹ ರಘು ಅವರು ಸಹ ಜಡ್ಜಸ್ ಆಗಿ ಕುತ್ಕೊಂಡಿರ್ತಾರೆ. ಅಂಡ್ ಇತ್ ಕಡೆ ನಮಗೆ ಈ ಒಂದು ಬಿಬಿ ಫೆಸ್ಟ್ ನ ಆಂಕರ್ ಆಗಿ ಜಾನ್ವಿ ಅವರ ಒಂದು ವಾಯ್ಸ್ ಕೇಳಿಸ್ ಬರುತ್ತೆ ಪ್ರೋಮೋದಲ್ಲಿ. ಅಂಡ್ ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಈ ಒಂದು ಬಿಬಿ ಫೆಸ್ಟ್ ನಲ್ಲಿ ಪೇರ್ಸ್ ಆಗಿ ಕಾಣಿಸ್ಕೊಳ್ತಾ ಇರೋದು ಯಾರು ಅಂದ್ರೆ ಕಾವ್ಯ ಅಂಡ್ ಸೂರಜ್ ಅವರು ಮತ್ತೆ ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಅವರು. ಇಲ್ಲಿ ಕಾವ್ಯ ಅಂಡ್ ಸೂರಜ್ ಅವರು ಡ್ಯೂಯೆಟ್ ಆಡ್ತಾ ಇದ್ರೆ, ಸಾಂಗ್ ಆಡ್ತಾ ಇದ್ರೆ, ಒಂದು ಕೆಮಿಸ್ಟ್ರಿ ಅವ್ರ ಮಧ್ಯೆ ಕ್ರಿಯೇಟ್ ಆಗ್ತಾ ಇದ್ರೆ, ಕ್ಯಾಮ್ರಾ ಕ್ಲಿಯರ್ ಅಲ್ಲಿ ತಗೊಂಡೋಗಿ ಇವ್ರ ಕಡೆ ತೋರಿಸ್ತಾ ಇದ್ದಾರೆ, ಯಾರೇ ರಾಶಿಕಾ ಅವ್ರ ಕಡೆಗೆ. ಯಾಕೆಂದ್ರೆ ಈಗ ನಿಮ್ಗೆ ಎಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಮನೆಯಲ್ಲಿ ಸೂರಜ್ ಅವ್ರ ಜೊತೆ ಸ್ವಲ್ಪ ಕ್ಲೋಸ್ ಆಗೋದಕ್ಕೆ ಒಂದು ಟ್ರ್ಯಾಕ್ ನ ರಾಶಿಕಾ ಅವ್ರು ಮೇಂಟೈನ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಅವ್ರ ಮೇಲೆ ಇಷ್ಟ ಇದೆ ರಾಶಿಕಾ ಅವ್ರಿಗೆ ಅಂತ. ಸೊ ಇಲ್ಲಿ ಜಡ್ಜಸ್ ಆಗಿ ಬಂದಿರೋ ಅಂತ ಕಲರ್ಸ್ ಕನ್ನಡದ ನಾಯಕ ನಟಿಯರು ಸಹನು ಇಲ್ಲಿ ಸ್ವಲ್ಪ ರಾಶಿಕಾ ಅವ್ರಿಗೆ ಉರ್ಸೋ ತರನೇ ಮಾತಾಡ್ತಾ ಇದ್ದಾರೆ. ಕಾವ್ಯ ಮತ್ತು ಸೂರಜ್ ಅವ್ರದ್ದು ಕೆಮಿಸ್ಟ್ರಿ ತುಂಬಾ ಅಂದ್ರೆ ತುಂಬಾ ಸೂಪರ್ ಆಗಿದೆ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಈ ಒಂದು ವಿಚಾರಕ್ಕೆ ಗಿಲ್ಲಿ ಅವ್ರು ನಿಂತ್ಕೊಂಡ್ಬಿಟ್ಟು ಗಿಲ್ಲಿ ಅವ್ರು ಕಾವ್ಯ ಅವ್ರನ್ನ ಇಷ್ಟಪಡ್ತಾ ಇದ್ದಾರೆ ಅಥವಾ ಕಾವ್ಯ ಅವ್ರಿಗೆ ಫ್ರೆಂಡ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆ ನಮ್ಗೆಲ್ಲರಿಗೂ ಗೊತ್ತು. ಸೊ ಇಲ್ಲಿ ಗಿಲ್ಲಿ ಅವರು ಜಡ್ಜಸ್ ಮೇಲೆ ಪಂಚಸ್ ಹಾಕ್ತಾ ಇದ್ದಾರೆ, ನೀವು ಮೇ ಬಿ ನಿಮ್ಮ ಸ್ಪೆಕ್ಸ್ ನ ಮರ್ತೋಗ್ ಬಂದಿದ್ದೀರಾ, ನೀವು ಕಣ್ಣು ಸರಿಯಾಗಿ ಕಾಣಿಸ್ತಾ ಇಲ್ಲ ಅನ್ನೋ ತರ. ಅಂಡ್ ಇನ್ನೊಂದ್ ಕಡೆ ನೋಡ್ಕೊಂಡ್ರೆ ಬಿಗ್ ಬಾಸ್ ಮನೆಯ ಟಾಮ್ ಅಂಡ್ ಜೆರಿ ತರ ಆಡುವಂತ ಅಶ್ವಿನಿ ಗೌಡ ಅವರು ಮತ್ತೆ ಗಿಲ್ಲಿ ಅವರು ಪೇರ್ ಆಗಿ ಕಾಣಿಸ್ಕೊಂತಾರೆ. ಒಂದು ಡ್ಯೂಯೆಟ್ ಸಾಂಗ್ ಲವ್ ಡವಿ ತರ ಫುಲ್ ಫನ್ನಿ ಆಗಿರುವಂತ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಈ ಒಂದು ಪ್ರೋಮೋದಲ್ಲಿ ಸಾಂಗ್ ಡ್ಯಾನ್ಸ್ ಆಡ್ಬೇಕಾದ್ರೆ ಗಿಲ್ಲಿ ಅವರು ಅಶ್ವಿನಿ ಗೌಡ ಅವ್ರನ್ನ ಎತ್ಕೊಳಕ್ ಹೋಗ್ಬಿಟ್ಟು ಅಶ್ವಿನಿ ಗೌಡ ಅವ್ರನ್ನ ಕೆಳಗಡೆ ಸಹ ಬೀಳ್ಸೋದು ಸಹ ನಮ್ಗೆ ಪ್ರೋಮೋದಲ್ಲಿ ಫನ್ನಿ ವೇಲ್ ಬಿಟ್ಟಿದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಬಿಬಿ ಫೆಸ್ಟ್ ಇರೋದ್ರಿಂದ ಸೂಪರ್ ಫನ್ ಆಗಿ ಸೂಪರ್ ಎಂಟರ್ಟೈನಿಂಗ್ ಆಗಿರುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಅಂಡ್ ಇನ್ನೊಂದ್ ಕಡೆ ಚಂದ್ರಪ್ರಭಾ ಅವರು, ಅಭಿ ಅವರು ಸಹನು ಉಪೇಂದ್ರ ಅವ್ರ ಸಾಂಗ್ಗೆ ಸೂಪರ್ ಆಗಿರುವಂತ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೀಡ್ತಾ ಇದ್ದಾರೆ. ಸೊ ಈ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅಲ್ಲಿ ಈಗಲೇ ನಾನು ವೇಟ್ ಮಾಡ್ತಾ ಇರೋದು ಯಾರಿಗೋಸ್ಕರಪ್ಪ ಅಂದ್ರೆ ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಅವರ ಡ್ಯಾನ್ಸ್ಗೆ. ಪ್ರೋಮೋದಲ್ಲಿ ಸೂಪರ್ ಫನ್ ಆಗಿದೆ ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಅವರ ಡ್ಯಾನ್ಸ್. ಸೊ ನೀವು ಸಹ ಯಾರಿಗೋಸ್ಕರ ವೇಟ್ ಮಾಡ್ತಾ ಇದೀರಿ ಇವತ್ತಿನ ನೈಟ್ನ ಎಪಿಸೋಡ್ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಈ ಒಂದು ಎಪಿಸೋಡ್ ನ ಕುರಿತಾಗಿ ಇನ್ ಡೀಟೇಲ್ ಮಾತಾಡೋದಾದ್ರೆ, ನಮ್ಗೆ ಏನು ಬಿಗ್ ಬಾಸ್ ಈಗಾಗಲೇ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನೀಡಿತ್ತು. ಆ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಲ್ಲಿ ಈಗಾಗಲೇ ರಘು ಅವರಿದ್ದಾರೆ ಮತ್ತೆ ಧನುಷ್ ಅವರಿದ್ದಾರೆ. ಸೊ ಈಗ ಮೂರನೇ ವ್ಯಕ್ತಿಯಾಗಿ ಬ್ಲೂ ಹೌಸ್ ಅವರು ರೆಡ್ ಹೌಸ್ ನ ಒಂದು ಕಂಟೆಸ್ಟೆಂಟ್ ನ ಸೆಲೆಕ್ಟ್ ಮಾಡುವಂತ ಒಂದು ಇದನ್ನ ಟಾಸ್ಕ್ ನ ನೀಡಿದ್ದಾರೆ ಬಿಗ್ ಬಾಸ್ ಅವರು. ಸೊ ಅದರಿಂದ ಈ ಒಂದು ಡೇ ಏನಿದೆ, ಈ ಒಂದು ಎಪಿಸೋಡ್ ಅಲ್ಲಿ ಯಾವುದೇ ರೀತಿಯ ಟಾಸ್ಕ್ ಇರೋದಿಲ್ಲ, ಫಿಸಿಕಲ್ ಟಾಸ್ಕ್. ಸೊ ಈ ಒಂದು ಡೇ ಬಿಗ್ ಬಾಸ್ ಮನೆಯ ಫೆಸ್ಟ್ ಇರುತ್ತೆ. ಈ ಒಂದು ಫೆಸ್ಟ್ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಅವ್ರವ್ರಿಗೆ ಏನು ಎಂಟರ್ಟೈನ್ಮೆಂಟ್ ಫೀಲ್ಡ್ ಅಲ್ಲಿ ಏನು ಚೆನ್ನಾಗಿ ಇಷ್ಟ ಇದೆಯೋ ಅದನ್ನ ಪರ್ಫಾರ್ಮ್ ಮಾಡಿ ಮನೆಯಲ್ಲಿಂತ ಕಂಟೆಸ್ಟೆಂಟ್ ಗಳನ್ನ ಮೆಚ್ಚಿಸ್ತಾರೆ ಮತ್ತೆ ಅವ್ರನ್ನ ಇಷ್ಟ ಪಡ್ಕೊಳ್ತಾರೆ. ಅಂಡ್ ಜಡ್ಜಸ್ ಆಗಿ ಬಂದಿರುವಂತ ಕಲರ್ಸ್ ಕನ್ನಡದ ನಾಯಕ ನಟಿಯರು ಯಾರು ಉತ್ತಮವಾಗಿ ಅಲ್ಲಿ ಪರ್ಫಾರ್ಮೆನ್ಸ್ ನೀಡಿದ್ರು ಅವ್ರಿಗೆ ಉತ್ತಮರು ಅಂದ್ಬಿಟ್ಟು ಒಂದು ಇದ್ ಮಾಡ್ತಾರೆ, ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಕಾವ್ಯ ಮತ್ತೆ ಸೂರಜ್ ಅವರು ತುಂಬಾ ಲವಿ ಡವಿ ತರ ಡುಯೆಟ್ ಸಾಂಗ್ ಆಡ್ತಾ ಇದ್ರೆ, ಇಲ್ಲಿ ರಾಶಿಕಾ ಅವ್ರ ಮುಖದಲ್ಲಿ ತುಂಬಾ ಅಂದ್ರೆ ತುಂಬಾ ಒಂಥರ ಲೈಕ್ ಏನ್ ಹೇಳ್ತಾರೆ ಅದನ್ನ ಒಂಥರ ಕಸಿಮಿಸಿ ತರ ಕಾಣಿಸ್ತಾ ಇತ್ತು. ಅಂಡ್ ಮನೆಯಲ್ಲಿದ್ದಂತೆ ಕಂಟೆಸ್ಟೆಂಟ್ ಗಳು ಎಲ್ಲರೂ ಒಂದ್ ಕಡೆಯಿಂದ ಕೂಗ್ ಹಾಕೊಂಡು ಸಿಳ್ಳೆ ಹೊಡ್ಕೊಂಡು ಎಂಜಾಯ್ ಮಾಡಿದಂತ ಪರ್ಫಾರ್ಮೆನ್ಸ್ ಯಾರ್ದಪ್ಪ ಅಂದ್ರೆ ಅದು ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಅವ್ರದ್ದು. ಅಂಡ್ ಈ ಕಡೆ ನಮ್ಮ ಚಂದ್ರಪ್ರಭಾ ಅವರು ಅಭಿ ಅವರು ಸಹ ಸೂಪರ್ ಆಗಿ ಅಂತ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೀಡ್ತಾ ಇದ್ದಾರೆ. ಸೊ ಇವತ್ತಿನ ನೈಟ್ ಬಿಬಿ ಫೆಸ್ಟ್ಗೆ ತಪ್ಪದೆ ನೀವೆಲ್ಲ ಎಪಿಸೋಡ್ ನೋಡಿ ಅಂತ ಹೇಳ್ತಾ, ಇವತ್ತಿನ ರಿವ್ಯೂ ಕೇವಲ ಅದು ಎಂಟರ್ಟೈನ್ಮೆಂಟ್ ಮತ್ತು ಸಾಂಗಿನ ಕೂಡಿರೋದ್ರಿಂದ ಅದ್ರ ಬಗ್ಗೆ ತುಂಬಾ ನಾವು ಜಾಸ್ತಿ ಎಲಾಬ್ರೇಟ್ ಆಗಿ ಮಾತಾಡೋದಕ್ಕಾಗೋದಿಲ್ಲ. ಸೊ ಮಿಸ್ ಮಾಡದೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಚಾನಲ್ ಅಲ್ಲಿ ಈಗಾಗಲೇ ಎಪಿಸೋಡ್ ನ ಕುರಿತಂತ ಲಾಂಗ್ ರಿವ್ಯೂಸ್ ಇದೆ. ಅಂಡ್ ನನ್ನ ಕಡೆಯಿಂದ ಲೈವ್ ಅಪ್ಡೇಟ್ಸ್ ಸಿಗ್ತಾ ಇರುತ್ತೆ, ಪ್ರೋಮೋ ರಿವ್ಯೂಸ್ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ thank you, ಧನ್ಯವಾದಗಳು.